ಮಕ್ಕಳೇ, 10th standard ಒಂದು ಕ್ವಶನ್ ಕೇಳಿದಾರೆ, one word answer. Smallest composite number ಅಥವಾ ಪ್ರೈಮ್ ನಂಬರ್ ಸ್ಮಾಲೆಸ್ಟ್ದು HCF ಕಂಡುಹಿಡೀರಿ ಅಂತ. ಅಂದರೆ ಮಾಸಹ ಕಂಡುಹಿಡೀರಿ. ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಮತ್ತು ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆಯ ಏನನ್ನ ಕಂಡುಹಿಡಿಬೇಕಂತೆ? ಮಾಸಾಅ. ಮಾಸಾಅ ಅಂದರೆ HCF ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರೆ. ಈಗ ನಿಮಗೆ ಸಂಯುಕ್ತ ಸಂಖ್ಯೆ ಅಥವಾ ಕಾಂಪೋಸಿಟ್ ನಂಬರ್ ಅಂತ ಹೇಳಿದ್ರೆ ಯಾವುದು ಅತಿ ಚಿಕ್ಕದು ಅಂತ ಹೇಳಿದ್ರೆ 4. ಹೇಗೆ 4 ಅಂತ ಬರುತ್ತೆ ಅಂತ ಹೇಳಿದ್ರೆ, ಸಂಯುಕ್ತ ಸಂಖ್ಯೆ ಅಂದರೆ ಅದಕ್ಕೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳು ಇರಬೇಕು. ಯಾವುದರಿಂದಲೇ ಇದು ಡಿವೈಡ್ ಭಾಗ ಆಗುತ್ತೆ? ಒಂದರಿಂದ ಆಗುತ್ತೆ. ಎರಡೆರಡ್ಲಿ ನಾಲ್ಕು ಅಲ್ವಾ? ಒಂದು, ಎರಡು, ಮೂರು, ಮೂರು ಅಪವರ್ತನ ಹೊಂದಿದೆ. ಎರಡಕ್ಕಿಂತ ಹೆಚ್ಚು ಅಪವರ್ತನ ಹೊಂದಿರಬೇಕು. ಅರ್ಥ ಆಯ್ತಾ? ಇದಕ್ಕೆ ಎಷ್ಟು ಫ್ಯಾಕ್ಟರ್ಸ್ ಇರಬೇಕು? More than two factors. ನೋಡಿ, ಇದು ಒನ್ನಿಂದ ಡಿವೈಡ್ ಆಗುತ್ತೆ, ಟೂ ಇಂದ ಡಿವೈಡ್ ಆಗುತ್ತೆ, ಫೋರಿಂದ. 1 fours, 2 twos, 4 ones ಅಲ್ವಾ? ಮೂರು ಫ್ಯಾಕ್ಟರ್ ಇದ್ರೆ ಅದನ್ನ ಏನಂತ ಹೇಳ್ತೀವಿ? ಸಂಯುಕ್ತ ಸಂಖ್ಯೆ ಅಥವಾ ಕಾಂಪೋಸಿಟ್ ನಂಬರ್ ಅಂತ ಹೇಳ್ತೀವಿ. ಪ್ರೈಮ್ ನಂಬರ್ ಅಂತ ಹೇಳಿದ್ರೆ ಅದು ಒಂದು ಮತ್ತು ಆ ಸಂಖ್ಯೆಯಿಂದ ಮಾತ್ರ ಭಾಗ ಆಗೋದು. ಅತಿ ಚಿಕ್ಕ ಪ್ರೈಮ್ ನಂಬರ್, ಅತಿ ಸ್ಮಾಲೆಸ್ಟ್ ಪ್ರೈಮ್ ನಂಬರ್ ಯಾವುದು ಅಂದ್ರೆ 2. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂದ್ರೆ 2. ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೇನು? ಇದು ಒಂದನೇ ಮಗ್ಗಿಯಿಂದ ಮತ್ತು ಆ ಸಂಖ್ಯೆ, ಆ ಸಂಖ್ಯೆ ಅಂತ ಹೇಳಿದ್ರೆ ಎರಡಲ್ವಾ? ಇದರಿಂದ ಎರಡರಿಂದ ಮಾತ್ರ ಭಾಗ ಆಗಬೇಕು. ಇದರ ಪ್ರೈಮ್ ನಂಬರ್ದು ಫ್ಯಾಕ್ಟರ್ಸ್ ಯಾವುದಲ್ಲ? 1 and 2 itself. Okay, ಈಗ ಇದ್ರದ್ದು HCF ಕಂಡುಹಿಡೀರಿ ಅಂತ ಹೇಳಿದ್ದಾರೆ. ಯಾವುದು ಕಾಮನ್ ಬಂದೆ? HCF ಅಂತ ಹೇಳೋದು ಹೈಯೆಸ್ಟ್ ಕಾಮನ್ ಒಂದು ಮತ್ತೆ ಎರಡು ಅಲ್ವಾ? 1 ಇಂಟು 2 ಎಷ್ಟು ಬರ್ತದೆ? ಒಂದೆರಡ್ಲಿ, 1 2 ಝ 2 ಅಲ್ವಾ? 1 ಇಂಟು 2 ಎಷ್ಟು ಬರ್ತದೆ? ಮಾಸಹ 2 ಬರ್ತದೆ. ಆಗ ಇದ್ರದ್ದು ಮಾಸಹ ಕೇಳಿದ್ದಾರೆ. One word answer, important question. First ನಿಮಗೆ ಕಾಂಪೋಸಿಟ್ ನಂಬರ್ ಅಂತ ಹೇಳಿದ್ರೆ ಏನು ತಗೋದ್ರು? ಕಾಂಪೋಸಿಟ್ ನಂಬರ್ ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಯಾವುದು ಅಂದ್ರೆ 4. 4ಕ್ಕೆ ಎಷ್ಟು ಅಪವರ್ತನಗಳಿದೆ? 3. ಎರಡಕ್ಕಿಂತ ಜಾಸ್ತಿ ಅಪವರ್ತನಗಳಿರಬೇಕು. ಅರ್ಥ ಆಯ್ತಲ್ವಾ? ಅವಿಭಾಜ್ಯ ಸಂಖ್ಯೆ ಅಥವಾ ಪ್ರೈಮ್ ನಂಬರ್ ಅಂದ್ರೆ ಅದಕ್ಕೆ ಬರೇ ಎರಡು ಅಪವರ್ತನ, ಎರಡು ಫ್ಯಾಕ್ಟರ್ಸ್ ಇರ್ತದೆ. ಅದು ಒಂದು ಮತ್ತೆ ಅದೇ ನಂಬರು. ಈಗ 3 ಸಹ ಒಂದು ಅವಿಭಾಜ್ಯ ಸಂಖ್ಯೆ, ಪ್ರೈಮ್ ನಂಬರ್. ಯಾಕೆಂದ್ರೆ ಅದು ಡಿವೈಡ್ ಆಗೋದು 1 ಮತ್ತೆ 3ಇಂದ ಮಾತ್ರ. ಅರ್ಥ ಆಯ್ತಲ್ಲ ಮಕ್ಕಳೇ?